Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ಅಷ್ಟಮಿ ದಿನ ನೀವು ಈ ದೀಪವೇನಾದರೂ ಹಚ್ಚಿಬಿಟ್ರೆ ಸಾಕು, ಸರ್ವ ಕಷ್ಟಗಳು ನಿವಾರಣೆಯಾಗುತ್ತೆ. ಇಷ್ಟು ದಿನ ನಾವು ಬೆಂದೋಗಿದ್ದೀವಿ, ಈ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಿದ್ದೀವಿ ಅಂತ ನೀವೇನಾದರೂ ನಿಮ್ಮ ಮನಸ್ಸಿನಲ್ಲೇ ಘಾಸಿ ಮಾಡಿಕೊಂಡಿದ್ರೆ ಇದು ಈ ವಿಡಿಯೋ ನೀವು ನೋಡಿದ ತಕ್ಷಣ, ಯಾಕಂದರೆ ನಮಗೆ ಈ ದಿನ ರಾತ್ರಿನೇ ಪ್ರಾರಂಭ ಆಗುತ್ತೆ, ಹತ್ತು ಏಳರ ಮೇಲೆ ಅಷ್ಟಮಿ ತಿಥಿ ನಾಳೆ ರಾತ್ರಿ ಎಂಟು ನಲವತ್ತೈದರವರೆಗೂ ಇರುತ್ತೆ. ಇದನ್ನ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ಆರು ಗಂಟೆ ಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನ ಈ ಪರಿಹಾರನ, ಈ ಅನುಷ್ಠಾನನ ನಾವು ಹೊಸ್ತಿಲ ಹತ್ರ ಮಾಡಿಕೊಳ್ಳುವಂತಹದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ವಾರಾಹಿ ದೇವಿಗೆ ಬಂದು ನಾವು ಅಷ್ಟಮಿ ದಿನ ಎಷ್ಟು ವಿಶೇಷವಾಗಿ ಪೂಜೆ ಮಾಡ್ತೀವೋ ಅದೇ ರೀತಿ ಕಾಲಭೈರವ ಸ್ವಾಮಿಗೂ ಕೂಡ ಈ ಒಂದು ಅಷ್ಟಮಿ ದಿನ ಪೂಜೆನ ಮಾಡ್ತೀವಿ. ನೀವು ದೇವಸ್ಥಾನಗಳಲ್ಲೂ ಕೂಡ ಈ ದೀಪನ ಹಚ್ಚಬಹುದು, ನಿಮ್ಮ ಮನೆಯ ಹೊಸ್ತಿಲ ಹತ್ರ ಕೂಡ ಈ ದೀಪನ ಹಚ್ಚಬಹುದು. ಈ ದೀಪದ ಬಗ್ಗೆ ಸಾಕಷ್ಟು ಒಂದು ಪವರ್ಫುಲ್ ಇದೆ ಸ್ನೇಹಿತರೆ. ಇದು ನಿಮಗೆ ಗೊತ್ತಿದ್ದರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಇದು ಒಂದು ಎರಡಕ್ಕೆ ಪರಿಹಾರ ಅಲ್ಲ, ನಮ್ಮ ಎಲ್ಲ ಕಷ್ಟಗಳಿಗೂ ಇದು ಉತ್ತರವಾಗುತ್ತೆ. ಅಷ್ಟು ಶಕ್ತಿಯುತವಾದ ಒಂದು ದೀಪಾರಾಧನೆ ಇದು. ಬೂದುಗುಂಬಳಕಾಯಿ ಅಂತ ನಾವು ಏನು ಹೇಳ್ತೀವಿ ನೋಡಿ, ಅದನ್ನು ತಗೊಂಡು ಬಂದು ಚಿಕ್ಕದಾಗಿರುವಂಥದ್ದನ್ನೇ ತಗೊಂಡು ಬಂದು ಅದರಲ್ಲಿರುವ ಎಲ್ಲ ಗೊಜ್ಜನ್ನು ತೆಗೆದು ತೆಗೆದುಬಿಟ್ಟು ತೇವಾಂಶ ಇರುತ್ತೆ, ಅದನ್ನೆಲ್ಲ ನಾವು ಒರೆಸ್ಬಿಡಬೇಕು ಸ್ನೇಹಿತರೆ. ಎಲ್ಲ ಒರೆಸ್ಬಿಟ್ಟು ತೇವಾಂಶನ ತೆಗೆದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಬೇಕು ಅದನ್ನು. ಆಮೇಲೆ ನೀವು ಅದಕ್ಕೆ ನಿಮ್ಮ ಮನೆಯ ಹತ್ತಿರ ನೀವು ಏನಾದರೂ ಅಷ್ಟಮಿ ದಿನವೇ ಪೂಜೆ ಎಲ್ಲ ಮನೆಯಲ್ಲಿ ಮಾಡ್ಕೊಂಡಿದ್ರೆ, ವರಾಹಿ ದೇವಿಗೂ ಮಾಡ್ಕೊಂಡಾದ್ಮೇಲೆ ಹೊಸ್ತಿಲನ್ನು ನಾವು ಹೆಂಗಿದ್ರೂ ಪೂಜೆ ಮಾಡೋದಕ್ಕೆ ಎಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತೀವಿ. ಈ ಸಿದ್ಧತೆ ಎಲ್ಲ ನೀವು ಮನೆಯ ಮನೆಯಲ್ಲೂ ಮಾಡ್ಕೊಳ್ಬಹುದು, ಮನೆಯ ಹೊರಗೂ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ನೋಡಿ, ಈ ಥರ ಮಾಡ್ಕೊಳ್ಬೇಕಾಗುತ್ತೆ. ಕ್ಲೀನಾಗಿ ಗೊಜ್ಜು ತೆಗೆದುಬಿಟ್ಟು ತೇವಾಂಶನ ತೆಗೆದು ಅದರಲ್ಲಿ ನೀವು ಎಣ್ಣೆ ತುಪ್ಪ ಏನಾದರೂ ಹಾಕಬಹುದು, ಅದು ನಿಮ್ಮ ಇಷ್ಟ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವಿನ ಅಲಂಕಾರ ಮಾಡಿಕೊಂಡು ಈ ಅಷ್ಟಮಿ ದಿನ ನಾವು ಏನಾದರೂ ಕಾಲಭೈರವೇಶ್ವರನಿಗೆ ಈ ದೀಪ ಹಚ್ಚುವಾಗ ಕೆಂಪು ಬತ್ತಿಯನ್ನು ಕುಡಿ ಕೂಡ ಮಾಡಿ ಹಚ್ತೀವಿ. ನೀವೇನಾದರೂ ಕೆಂಪು ಬತ್ತಿ ಮಾಡ್ಕೊಂಡಿಲ್ಲ ಅಂದರೆ ತೊಂದರೆ ಏನೂ ಇಲ್ಲ. ನಾರ್ಮಲ್ಲಾಗಿ ನಾವು ಏನು ಬತ್ತಿಗಳು ಹಚ್ತೀವೋ ಅದನ್ನೇ ಇಟ್ಟು ನೀವು ಹೊಸ್ತಿಲ ಹತ್ರ ಒಮ್ಮೆ ಹಚ್ಚಿ ನೋಡಿ. ಒಂದು ದಿನ ಮಾಡೋದಲ್ಲ ಸ್ನೇಹಿತರೆ, ಪ್ರತಿ ಅಷ್ಟಮಿಗೂ ನೀವು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನಿರುತ್ತೆ ನೋಡಿ, ಎಷ್ಟೇ ಬೆಟ್ಟದಷ್ಟಿರುವ ಕಷ್ಟಗಳು ಕೂಡ ಕರ್ಗೋಗುತ್ತೆ. ನಮಗೆ ಇಂಥ ಕಷ್ಟ ಐತೆ ಅಂತ ನಾವು ಹೇಳ್ಕೊಳ್ಳೋದಕ್ಕೂ ಆಗಲ್ಲ. ಅಷ್ಟು ವಿಶೇಷವಾಗಿ ನಮಗೆ ಈ ದೀಪಾರಾಧನೆ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ. ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದುತ್ತೀವಿ. ನಮ್ಮ ಮನೆಯಲ್ಲಿರುವ ಸದಸ್ಯರೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಪ್ರೀತಿ ವಿಶ್ವಾಸದಿಂದ ದೂರ ಆಗಿದ್ದರೂ ಕೂಡ ಒಗ್ಗಟ್ಟಾಗಿ ಬರ್ತಾರೆ. ಆ ಮನೆಯಲ್ಲಿರುವ ಮಕ್ಕಳಿಗೆ ಸರಿಯಾಗಿ ಕೆಲಸಗಳಿಲ್ಲ ಅಂದರೂ ಕೆಲಸ ಸಿಗುತ್ತೆ. ತಂದೆ ತಾಯಿಗೆ ಒಂದು ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ ಅಂದ್ರೂ ಈ ದೀಪಾರಾಧನೆ ನೀವು ಮಾಡಿದ ಮೇಲೆ ಮಕ್ಕಳು ಎಷ್ಟು ಒಳ್ಳೆಯ ಸುಸಂಸ್ಕೃತರಾಗುತ್ತಾರೆ ಅಂತೂ ನೀವೇ ನೋಡಬಹುದು. ಹಾಗೆ ವಿದ್ಯಾಭ್ಯಾಸದಲ್ಲಿ ಹಿಂದೆ ಇದ್ದಾರೆ ಅಂದರೆ ನೀವು ಇದನ್ನು ಹಚ್ಚಬಹುದು. ಹಾಗೆ ಗಂಡ ಹೆಂಡ್ತಿ ಯಾವಾಗಲೂ ಕಿರಿಕಿರಿ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅವರು ಕೂಡ ಇದನ್ನು ಮಾಡಬಹುದು. ಹಣಕಾಸಿನ ಸಮಸ್ಯೆ ಹೇಳತೀರದಷ್ಟು ಇದೆ ಅನ್ನೋರು ಕೂಡ ಇದನ್ನು ಮಾಡಿಕೊಂಡ್ರೆ ಮಾತ್ರ ಬೇಗನೆ ನಾವು ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಎಷ್ಟು ಶಕ್ತಿಯುತವಾದ ಒಂದು ದೀಪಾರಾಧನೆ ಸ್ನೇಹಿತರೆ. ಇದನ್ನ ಮಾತ್ರ ನೀವು ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಮಾರನೇ ದಿನ ಆ ಒಂದು ಇದು ಮಿಕ್ಕಿರುತ್ತಲ್ವ ದೀಪನ ಹಚ್ಚಿರೋದು, ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಈ ರೀತಿ ನೀವು ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ನೀವೇ ತಿರುಗಿ ನೋಡಿದಷ್ಟು ಮುಂದೆ ಹೋಗ್ತೀರಾ, ಅಭಿವೃದ್ಧಿ ಹೊಂದುತ್ತೀರಾ. ನಿಮ್ಮ ಜೀವನ ಯಶಸ್ಸು ಯಶಸ್ಸು ಅನ್ನೋ ಥರ ಮುಂದೆ ಹೋಗ್ತಾನೇ ಇರುತ್ತೆ. ಅಷ್ಟು ಶಕ್ತಿಯುತವಾದ ದೀಪಾರಾಧನೆ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಮನೆಯಲ್ಲಿ ಮಾಡೋದಕ್ಕೆ ಅನುಕೂಲ ಇಲ್ಲ ಅನ್ನೋರು ಹೋಗಿ ಕಾಲಭೈರವೇಶ್ವರ ದೇವಸ್ಥಾನದಲ್ಲೂ ಕೂಡ ಈ ದೀಪಾರಾಧನೆ ಮಾಡಿ ಬರಬಹುದು. ಎರಡು ಕಡೆನೂ ನಾವು ಮಾಡ್ಕೊಳ್ಬಹುದು. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.